ರಾಯಚೂರಿನ ತುರ್ವಿಹಾಳ ಪಟ್ಟಣದಲ್ಲಿ ಕಳೆದ ಒಂದು ತಿಂಗಳಿನಿಂದ ಕೆರೆಯ ನೀರನ್ನು ಶುದ್ಧೀಕರಿಸದೆ ನೇರವಾಗಿ ಕುಡಿಯಲು ಸರಬರಾಜು ಮಾಡುತ್ತಿರುವ ಸ್ಥಳೀಯ ಆಡಳಿತದ ವಿರುದ್ಧ ಪಟ್ಟಣದ ವಿಶ್ವೇಶ್ವರಯ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಅಸಂಘಟಿತ ಕಾರ್ಮಿಕರ ಸಂಘ ಮತ್ತು ಮಾರುತೇಶ್ವರ ಹಮಾಲರ ಸಂಘ ಹಾಗೂ ಡಿ ಶಂಕರಗೌಡ ಯುವಕ ಮಂಡಳಿ ಮುಂತಾದ ಸಂಘಟನೆಗಳ ನೇತೃತ್ವದಲ್ಲಿ ಶಾಸಕರ ಕಾರ್ಯಾಲಯದಲ್ಲಿ ಶಾಸಕ ಆರ್ ಬಸನಗೌಡ ತುರ್ವಿಹಾಳ ಅವರಿಗೆ ಪಟ್ಟಣದಲ್ಲಿ ಶುದ್ಧ ಕುಡಿಯುವ ನೀರನ್ನು ಪೂರೈಸಲು ಮನವಿ ಸಲ್ಲಿಸಿದ ನಂತರ ಪಟ್ಟಣ ಪಂಚಾಯತ್ ಮುಂದೆ ಶುದ್ಧ ಕುಡಿಯುವ ನೀರಿಗಾಗಿ ಪ್ರತಿಭಟನೆ ನಡೆಸಿ ತಾಲೂಕು ದಂಡಾಧಿಕಾರಿಗಳು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಮನವಿ ಸ್ವೀಕರಿಸಲು ಒತ್ತಾಯಿಸಿ ಎರಡು ಮೂರು ಗಂಟೆಗಳ ಕಾಲ ಪಟ್ಟಣ ಪಂಚಾಯತ್ಗೆ ಮುತ್ತಿಗೆ ಹಾಕಿ ಧರಣಿ ನಡೆಸಿದರು. ನಂತರ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಹಿರಿಯ ಆರೋಗ್ಯ ನಿರೀಕ್ಷಕ ಮತ್ತು ಜೆಇ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಇನ್ನು ಕಟ್ಟಡ ಕಾರ್ಮಿಕ ಸಂಘದ ಅಧ್ಯಕ್ಷ ಅನ್ವರ್ ಪಾಷಾ ದಳಪತಿ ಮಾತನಾಡ್ತಾ, ಜಿಲ್ಲಾಧಿಕಾರಿಗಳು ಎರಡು ತಿಂಗಳ ಹಿಂದೆ ಸ್ಥಳೀಯ ಎಲ್ಲ ಕೆರೆಗಳನ್ನು ತುಂಬಿಸಿಕೊಳ್ಳುವಂತೆ ಆದೇಶ ನೀಡಿದ್ದಾರೆ. ಆದರೆ ಸಂಬಂಧಿಸಿದ ಅಧಿಕಾರಿಗಳು ಕೆರೆ ತುಂಬಿಸುವಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಕೆರೆಯಲ್ಲಿರುವ ನೀರು ಹಳದಿ ಬಣ್ಣಕ್ಕೆ ತಿರುಗಿದ್ದು ಕುಡಿಯಲು ಯೋಗ್ಯವಿಲ್ಲ ಅಂತ ವೈದ್ಯರು ವರದಿ ನೀಡಿದ್ರು. ಕೆರೆಯ ನೀರನ್ನು ಶುದ್ಧೀಕರಿಸದೆ ನೇರವಾಗಿ ಕುಡಿಯಲು ಸರಬರಾಜು ಮಾಡ್ತಿದ್ದಾರೆ. ಈ ನೀರಿನ ಬಳಕೆಯಿಂದ ಜನರಲ್ಲಿ ಡೆಂಗ್ಯೂ, ಕಾಮಾಲೆ, ಕೆಮ್ಮು ಇನ್ನಿತರ ರೋಗಗಳು ಹೆಚ್ಚುತ್ತಾ ಇವೆ. ಇದಕ್ಕೆ ಹೊಣೆ ಯಾರು ಅಂತ ಅಂದ್ರು. ಪಟ್ಟಣದ ಬಸ್ ನಿಲ್ದಾಣದ ಬಳಿ ಇರುವ ಸಾರ್ವಜನಿಕ ಶೌಚಾಲಯ ನಿರ್ಮಾಣ ಮಾಡಿ ವರ್ಷಗಳೇ ಕಳೆದು ಹೋಗಿದೆ. ಸೂಕ್ತ ಸೆಪ್ಟಿಕ್ ಟ್ಯಾಂಕ್ ಮತ್ತು ನೀರಿನ ವ್ಯವಸ್ಥೆ ಇಲ್ಲದೆ ಬಳಕೆಗೆ ಬಾರದಂತಾಗಿದೆ. ಇದರ ಬಗ್ಗೆ ಹಲವಾರು ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನು ಪಟ್ಟಣದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ನಿರ್ಮಿಸಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ. ವಾರದೊಳಗೆ ನೂತನ ಬೋರ್ವೆಲ್ ಹಾಕಿಸಿ ನಾಲ್ಕರಿಂದ ಆರು ಶುದ್ಧೀಕರಣ ಘಟಕಗಳನ್ನು ನಿರ್ಮಿಸಲು ಮತ್ತು ನಿರ್ಮಾಣಗೊಂಡ ಸಾರ್ವಜನಿಕ ಶೌಚಾಲಯ ಸೇರಿದಂತೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಆದಷ್ಟು ಬೇಗ ಸಾರ್ವಜನಿಕರ ಉಪಯೋಗಕ್ಕೆ ನೀಡ್ರಿ ಅಂತ ಹೇಳಿದ್ದೇನೆ ಅಂತ ಶಾಸಕರು ಭರವಸೆಯನ್ನ ಕೊಟ್ಟಿದ್ದಾರೆ.
ಕೊಡ್ತಾರಲ್ಲ, ಅವೆಲ್ಲ ತಗೊಂಡು ಸರಿಯಾಗಿ ಮಾಡ್ಕೊಂಬಂದ್ರೆ ನಾವು ನಾವು
ಈಗ ಅದನ್ನ ಬಂದಂಗೆ
ನಾಲ್ಕು ವರ್ಷ
ಜವಾಬ್ದಾರಿ
ಹೊಡ್ರಿ ಸರ್, ಈಗ
ಆಯ್ತು ರೀ
ವಹಿಸ್ಬೇಕು.
ಬಂದಾಗೆ ಅವ್ರಿಗೆ ಅವು.
ಬಂದ ನಾಲ್ಕು ವರ್ಷ ಆಯ್ತು ರೀ.
ಅಲ್ಲ, ಇದಾವಲ್ಲ ಈಗ ಇದ್ದವನ್ನ ಇದು ಮಾಡ್ಕೋಬೇಕು.
ಹ್ಮ್
ಬಂದ್ರೆ ಅದಕ್ಕೆ ಕೊಡಕ್ಕೆ ಹೇಳ್ತೀವಿ ಬಿಡು, ಇದನ್ನ ಕೊಡಕ್ಕೆ ಹೇಳ್ತೀವಿ ಪಂಚಾಯತಿ ಅದಿದ್ದು ಮಾಡ್ತೀವಿ.
ಇನ್ನಷ್ಟು ಅದೇ ಅದೇ ಬಿಡ್ರಿ ಸಮಸ್ಯೆ ಅನುಕೂಲ ಆಗುತ್ತೆ.
ಅದು
ನಾಲ್ಕು ವರ್ಷದಿಂದ ಕೇಳಕತ್ತೀವಿ ನಾವು ಪಂಚಾಯತಿಯಾಗ.
ಅದೇನು ಅನುಕೂಲ ಆಗುತ್ತೆ.
ವೈಯಕ್ತಿಕ ಶೌಚಾಲಯ ಮಾಡ್ಕೊಂಡು ನಾವೆಲ್ಲ ಸ್ವಚ್ಛತೆ ನಮ್ಮ ಈಗ
ಹಾಂ, ಅದು ವೈಯಕ್ತಿಕ ಶೌಚಾಲಯ ಕೊಡಂತೆ.
ಮೇನ್ ಪರಿಹಾರ.
ಈಗ ಐವತ್ತು ಲಕ್ಷ ಕೊಟ್ಟು ನಿಮ್ಮ ಅಣ್ಣವ್ರು ಮಾಡ್ಯಾರ.
ಎಲ್ಲಿ ಮಾಡ್ರು ಕೂಡ ಅದನ್ನ ಮಾಡ್ಸೋಣ. ಮಾಡಿದ್ದ ಹಂಗ ಬಿಡೋದು ಬೇಡ, ಅದನ್ನ ಮಾಡಬೇಕಾರೆ.
ಈಗ ಅದನ್ನ ಪೂಜೆ ಮಾಡಿಲ್ಲ ಅವ್. ಎದಕ್ಕಂದ್ರ ಹೊಲಸು ಬಿಡ್ತಾರ ಮಂದಿ. ಅದ ನಮ್ಮ ಮನೆಯಾಗ ಸಮೇತಗೆಲ್ಲ ಆ ಟೈಪ್ ಮಾಡ್ಯಾರ ಅದನ್ನ.
ಯಾವ ಯಾವ್ದು
ಈಗ ಅಲ್ಲಿ ಕೋಟೇಶ್ವರನ ಪಾಕಿನ ಐತಲ್ಲ,
ಅದ್ರದ್ದು ಹೇಳೋಲ್ಲ ನೀವು.
ಆಯ್ತಪ್ಪ ಅಂದ್ರೆ ಹೊಲಸ್ ನಾರ್ತದ ಬೈತಾರ.
ಅದಲ್ಲ ಅದ ನಾ ಹೇಳಂತಲ್ಲ.
ಪಂಚಾಯತ್ ಈ ಹೋರಾಟದಲ್ಲಿ ಪಾಲ್ಗೊಂಡಾರ. ಆಮೇಲೆ ಈ ಪ್ರತಿಭಟನೆ ಯಾಕೆ ಮಾಡ್ತಾ ಇದ್ವಿ ಅಂತ ಎಲ್ಲರಿಗೂ ಗೊತ್ತೈತಿ. ಪ್ರಾಣಿ ಪಕ್ಷಿ ಮನುಷ್ಯರಿಗೆ ಸಮೇತ ಜೀವನಾಡಿ ನೀರ್ ಬೇಕು, ಕಲುಷಿತವಾದ ನೀರ್ ಬರ್ತೈತೆ, ಶುದ್ಧವಾದ ನೀರ್ ಕೊಡ್ರಿ ಅಂತ ನಮ್ಮ ನ್ಯಾಯವಾದ ಬೇಡಿಕೆ ಐತಿ. ಹಂಗಾಗಿ ಈ ನಾವು ಕಳೆದ ಈಗ ಮೂರ್ ನಾಲ್ಕು ತಾಸಾತ್ ಇಲ್ಲಿ ಬಂದ್ ಕುಂತು ನಮ್ ಗಮನಕ್ಕ ಆ ಒಬ್ಬ ಮುಖ್ಯ ಅಧಿಕಾರಿಗಳು ಏನಂಬುದನ್ನು ವಿಚಾರ ಮಾಡ್ಲಾರ್ದಂಗ ಅದಾರ. ಅಂದ್ರೆ ಮುಖ್ಯಾಧಿಕಾರಿಗಳು ಬರತನ ನಾವು ಮನವಿ ಪತ್ರ ಕೊಡಲ್ಲ. ಮುಖ್ಯಾಧಿಕಾರಿಗಳು ಇನ್ನ ಒಂದು ತಾಸಿನೊಳಗೆ ಇಲ್ಲಿ ಬರಲಿಲ್ಲ ಅಂದ್ರೆ ಇಡೀ ನಾವೆಲ್ಲ ಕಾರ್ಮಿಕರಷ್ಟಲ್ಲ, ಇಡೀ ಊರ ಜನರು ಆ ನಾವು ಚುನಾವಣೆ ಬಹಿಷ್ಕಾರ ಮಾಡ್ಬೇಕಾಗ್ತದೆ ಅಂತ ಹೇಳಿ ಎಚ್ಚರ ಕೊಡಕೊಂತೀವಿ.